BL Santosh ವಿರುದ್ಧ ಅವಹೇಳನಕಾರಿ ಹೇಳಿಕೆ ಆರೋಪಕ್ಕೆ ಸಂಬಂಧಪಟ್ಟಂತೆ ಮಹೇಶ್ ಶೆಟ್ಟಿ ತಿಮರೋಡಿಯನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ತಿಮರೋಡಿಯನ್ನ ವಶಕ್ಕೆ ಉಡುಪಿಯ ಪೊಲೀಸರು ಪಡೆದುಕೊಂಡಿದ್ದಾರೆ. ಉಡುಪಿ ಜಿಲ್ಲೆಯ ಬ್ರಹ್ಮಾವರದ ಪೊಲೀಸರು ಈಗ ಬ್ರಹ್ಮಾವರ ಠಾಣೆಯತ್ತ ಮಹೇಶ್ ತಿಮರೋಡಿಯನ್ನ ಕರೆದುಕೊಂಡು ಹೋಗಲಾಗ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ವಿಚಾರಣೆಗೆ ತಿಮರೋಡಿಯನ್ನು ಹಾಜರುಪಡಿಸಲಾಗುತ್ತೆ. ಖಾಸಗಿ ಕಾರಿನಲ್ಲಿ ಬ್ರಹ್ಮಾವರದತ್ತ ಪ್ರಯಾಣವನ್ನು ಬೆಳೆಸಿದ್ದಾರೆ. ಮಹೇಶ್ ತಿಮರೋಡಿ ಸೌಜನ್ಯ ಪ್ರಕರಣದಲ್ಲಿ ಬಹಳ ದೊಡ್ಡ ಮುಂಚೂಣಿಯ ಹೆಸರು. ಹೋರಾಟದಲ್ಲಿ ಸೌಜನ್ಯಗೆ ನ್ಯಾಯ ಕೊಡಿಸಬೇಕು ಅಂತ ಹೇಳಿ ಹೋರಾಟ ಮಾಡುವಂಥ ವ್ಯಕ್ತಿ. ಇತ್ತೀಚೆಗೆ ಧರ್ಮಸ್ಥಳದ ವಿಚಾರದಲ್ಲಿ ಮುನ್ನೆಲೆಯಲ್ಲಿದ್ದಂಥ ಹೆಸರು ಅಂತ ಹೇಳಿದ್ರೆ Mahesh Shetty Thimarodi. Mahesh Shetty Thimarodi ವಿರುದ್ಧವೂ ಕೂಡ ಅನೇಕರು ಅನೇಕ ರೀತಿಯಲ್ಲಿ ಮಾತನಾಡ್ತಾ ಇದ್ರು. ಆದರೆ ಮಾತಾಡುವ ಭರದಲ್ಲಿ Mahesh Shetty Thimarodi ಕೂಡ ಕೆಲವು ಭಾಷೆಯನ್ನ ಬೇರೆಯದ್ದೇ ರೀತಿಯಲ್ಲಿ ಬಳಸಿದ್ದುಂಟು. ಬಿಜೆಪಿಯ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ BL Santosh ವಿರುದ್ಧವೂ ಕೂಡ ಅಂತಹದ್ದೇ ಪದಪ್ರಯೋಗ ಮಾಡಿದ್ರು. ಅದಕ್ಕೆ ಕಾರಣ ಅಂತ ಹೇಳಿದ್ರೆ ಬಿಜೆಪಿಯವರು ತಮ್ಮ ವಿರುದ್ಧವಾಗಿ ನಿಂತ್ಕೊಂಡಿದ್ದಾರೆ ಅನ್ನೋದು ಅವರ ನಿಲುವಾಗಿತ್ತು. ಹೀಗಾಗಿ Mahesh Shetty Thimarodi ವಿರುದ್ಧ ಒಬ್ಬ ಖಾಸಗಿ ವ್ಯಕ್ತಿ ಬ್ರಹ್ಮಾವರ ಪೊಲೀಸ್ ಠಾಣೆಗೆ ಹೋಗಿ ದೂರು ಕೊಟ್ಟಿದ್ರು. ಇದು ಧರ್ಮಸ್ಥಳದ ವಿಚಾರದಲ್ಲಿ ಅಥವಾ ಸರ್ಕಾರ ಸುಮೋಟೋ ಆಗಲಿ ಮಾಡಿಕೊಂಡು ಅರೆಸ್ಟ್ ಮಾಡಿರುವಂಥ ಪ್ರಕರಣ ಅಲ್ಲ. ಅನೇಕರಿಗಿದು ಕ್ಲಾರಿಟಿ ಇರ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ತಿಮರೋಡಿಯನ್ನು ಅರೆಸ್ಟ್ ಮಾಡಬೇಕು ಅಂತ ಹೇಳಿ ಕಳೆದ ವಾರ ಅಧಿವೇಶನದಲ್ಲಿ ಬಿಜೆಪಿಯವರು ಒತ್ತಾಯ ಮಾಡಿದ್ದುಂಟು. ಹೌದು, ಬಿಜೆಪಿಯವರು ಒತ್ತಾಯ ಮಾಡಿದ್ರು ಮಹೇಶ್ ಶೆಟ್ಟಿ ತಿಮರೋಡಿಯನ್ನು ಅರೆಸ್ಟ್ ಮಾಡಬೇಕು ಅಂತ ಹೇಳಿ. ಜೊತೆಗೆ 24 ಕೊಲೆಗಳನ್ನು ಮುಖ್ಯಮಂತ್ರಿಗಳು ಮಾಡಿದ್ದಾರೆ ಅಂತ ಹೇಳಿ ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ ಹೇಳಿದ್ದಾರೆ ಅಂತ ಹೇಳಿ ತಿಮರೋಡಿ ಹೇಳಿದ್ರು. ಆದರೆ ಅದನ್ನು ಕಟ್ ಮಾಡಿ ಮುಖ್ಯಮಂತ್ರಿಗಳ 24 ಕೊಲೆಗಳನ್ನು ಮಾಡಿಸಿದ್ದಾರೆ ಅಂತ ಹೇಳಿ ತಿಮರೋಡಿ ಹೇಳಿಕೆ ಕೊಟ್ಟಿದ್ದಾರೆ ಅಂತ ಅದನ್ನು ತಿರುಚಲಾಗಿತ್ತು. ಆ ಸಂದರ್ಭದಲ್ಲಿಯೂ ಕೂಡ ಸದನದ ಗಮನಕ್ಕೆ ಬಂದಾಗ ತಿಮರೋಡಿಯ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ತೇವೆ ಅಂತ ಹೇಳಿ ಸದನದಲ್ಲಿ ಹೇಳಿದ್ರು. ಆದರೆ ಆ ಪ್ರಕರಣಕ್ಕೂ ಈ ಪ್ರಕರಣಕ್ಕೂ ಯಾವುದೇ ರೀತಿಯ ಹೋಲಿಕೆ ಇಲ್ಲ ಅಥವಾ ಯಾವುದೇ ರೀತಿಯ ಒಂದೇ ಪ್ರಕರಣ ಅಲ್ಲ ಇದು. ಇದು ಪ್ರತ್ಯೇಕ ಪ್ರಕರಣ. ಒಬ್ಬ ಖಾಸಗಿ ವ್ಯಕ್ತಿ ದೂರು ಕೊಟ್ಟಿದ್ದ ಎನ್ನುವ ಕಾರಣಕ್ಕಾಗಿ, ಅದು ಅವಹೇಳನಕಾರಿಯಾಗಿ ಸಂತೋಷ್ BL ವಿರುದ್ಧ ಮಾತನಾಡಿದ್ರು ಎನ್ನುವ ಕಾರಣಕ್ಕಾಗಿ ಆತ ಬ್ರಹ್ಮಾವರ ಠಾಣೆಗೆ ದೂರು ಕೊಟ್ಟಿದ್ದ. ಆ ದೂರಿನ ಅನ್ವಯ ಮಹೇಶ್ ಶೆಟ್ಟಿ ತಿಮರೋಡಿಯನ್ನ ಅರೆಸ್ಟ್ ಮಾಡಲಾಗಿದೆ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಗಮನಿಸ್ತಾ ಇದ್ದೀವಿ, ಸೌಜನ್ಯ ಪ್ರಕರಣದಲ್ಲಿ ಧರ್ಮಸ್ಥಳದ ಹೋರಾಟದಲ್ಲಿ ಅತ್ಯಂತ ಮುಂಚೂಣಿ ಹೆಸರು ಅಂತ ಹೇಳಿದ್ರೆ ಅದು Mahesh Shetty Thimarodi. ತಿಮರೋಡಿಯನ್ನು ಅರೆಸ್ಟ್ ಮಾಡಬೇಕು ಅಂತ ಹೇಳಿ ಬಿಜೆಪಿಗರು ಆಗ್ರಹ ಮಾಡಿದ್ರು. ಆದರೆ ಆ ಪ್ರಕರಣವೇ ಬೇರೆ. ಇಲ್ಲಿ BL Santosh ಅವರ ವಿರುದ್ಧ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ ಎನ್ನುವ ಕಾರಣಕ್ಕಾಗಿ ದೂರು ದಾಖಲಾಗಿತ್ತು. ಈಗ ಮುಂದಿನ ಪ್ರೊಸೀಜರ್ಗಳೆಲ್ಲ ಯಾವ ರೀತಿ ಇರುತ್ತೆ, ಈ ಸಂದರ್ಭದಲ್ಲಿ ಇವರ ರಿಯಾಕ್ಷನ್ ಹೇಗಿತ್ತು ಅಂತ ಹೇಳಿ.
ದಶರಥ್, ಹೌದು. ಏನು ಈ ಹಿಂದೆ BL Santosh ವಿರುದ್ಧ ಒಂದು ಯೂಟ್ಯೂಬ್ ಚಾನೆಲ್ನಲ್ಲಿ ಕೊಟ್ಟಂತ ಸಂದರ್ಶನ, ಅದರಲ್ಲಿ BL Santosh ವಿರುದ್ಧ ಹಿಗ್ಗಾಮುಗ್ಗಾ ವಾಗ್ದಾಳಿಯನ್ನ ಮತ್ತು ಅವಹೇಳನಕಾರಿ ಹೇಳಿಕೆಯನ್ನ Mahesh Shetty Thimarodi ಅವರು ನೀಡಿದ್ದಾರೆ ಅನ್ನುವಂಥ ಆರೋಪದ ಅಡಿ ಅವರ ವಿರುದ್ಧ ಮಂಗಳವಾರದಂದು ಬ್ರಹ್ಮಾವರ ಪೊಲೀಸ್ ಠಾಣೆಯಲ್ಲಿ ಒಂದು FIR ದಾಖಲಾಗಿತ್ತು. ರಾಜೀವ್ ಕುಲಾಲ್ ಬಿಜೆಪಿಯ ಮಂಡಲ ಅಧ್ಯಕ್ಷ ಅವರು ಈ ದೂರನ್ನ ದಾಖಲು ಮಾಡಿದ್ರು. ಹಾಗಾಗಿ ನಿನ್ನೆ ಕೂಡ ಅವರಿಗೆ ವಿಚಾರಣೆಗೆ ಹಾಜರಾಗೋದಕ್ಕೆ ನೋಟಿಸ್ ನೀಡೋದಕ್ಕೆ ಪೊಲೀಸರು ಬಂದಿದ್ರು. ಆ ಬಳಿಕ ಎರಡನೇ ನೋಟಿಸ್ ಅನ್ನ ಕೂಡ ನೀಡಲಾಗಿತ್ತು. ಸೊ ಇವತ್ತು ಬೆಳಿಗ್ಗೆ 9 ಗಂಟೆಯೊಳಗೆ ವಿಚಾರಣೆಗೆ ಹಾಜರಾಗಬೇಕು ಅನ್ನುವಂತಹ ಒಂದು ಕಟ್ಟಾಜ್ಞೆಯನ್ನ ಕೂಡ ಅದರಲ್ಲಿ ಅವರು ಉಲ್ಲೇಖ ಮಾಡಿದ್ರು. ಆದ್ರೆ ಇದರ ನಡುವೆ ಇವತ್ತು Mahesh Shetty Thimarodi ಅವರ ಮನೆಗೆ ಉಡುಪಿಯ ಪೊಲೀಸರು ಎಂಟ್ರಿಯನ್ನ ನೀಡಿದ್ದಾರೆ. ಒಬ್ಬರಲ್ಲ ಇಬ್ಬರಲ್ಲ, ಸುಮಾರು 9 ವಾಹನದಲ್ಲಿ ಸಾಕಷ್ಟು ಪೊಲೀಸರು ಎಂಟ್ರಿಯನ್ನು ನೀಡಿದ್ದಾರೆ. ಹಿರಿಯ ಅಧಿಕಾರಿಗಳು ಕೂಡ ಇದ್ರು. ASP, DYSP ಮತ್ತು ಕಾರ್ಕಳ, ಮಣಿಪಾಲ, ಬ್ರಹ್ಮಾವರ ಪೊಲೀಸ್ ಠಾಣೆಯ ಪೊಲೀಸರು ಕೂಡ ಭಾಗಿಯಾಗಿದ್ರು. ಮನೆಗೆ ಹೋಗ್ತಾರೆ. ಆ ಸಂದರ್ಭ ಮೊದಲಿಗೆ Mahesh Shetty Thimarodi ಅವರ ಪರವಾಗಿರುವಂತಹ ವಕೀಲರು ಸೇರಿದಂತೆ ಅವರ ಪತ್ನಿ ಅವರು ಮನೆಯಲ್ಲಿ ಇಲ್ಲ ಅನ್ನೋದನ್ನ ಹೇಳ್ತಾರೆ. ಅವರು ಈಗಾಗಲೇ ಬ್ರಹ್ಮಾವರ ಪೊಲೀಸ್ ಠಾಣೆಗೆ ಹೋಗಿದ್ದಾರೆ ಅನ್ನೋದನ್ನ ಕೂಡ ಹೇಳ್ತಾರೆ. ಆದ್ರೆ ಪೊಲೀಸರು ಪಟ್ಟು ಬಿಡೋದಿಲ್ಲ, ನಾವು ಮನೆಯಲ್ಲಿ ಹುಡುಕಾಟ ಮಾಡ್ತೀವಿ ಅಂತ ಹೇಳಿದ ಸಂದರ್ಭ ಅಲ್ಲಿ ಒಂದು ಹೈ ಡ್ರಾಮಾ ನಡೆಯುತ್ತೆ. ಸರ್ಚ್ ವಾರೆಂಟ್ ಇಲ್ಲದೆ ನೀವು ಯಾವ ತರ ಇಲ್ಲಿ ಪರಿಶೀಲನೆಯನ್ನ ಮಾಡ್ತೀರಾ ಅಂತ ಹೋರಾಟಗಾರ Girish Mattannavar ಸೇರಿದಂತೆ ಮಹೇಶ್ ಶೆಟ್ಟಿ ಪರವಾಗಿರುವಂತಹ ವಕೀಲರು ಹಾಗೂ ಬೆಂಬಲಿಗರು ಪೊಲೀಸರನ್ನೇ ಪ್ರಶ್ನೆ ಮಾಡ್ತಾರೆ. ಸರಿ ಸುಮಾರು 45 ನಿಮಿಷಗಳ ಒಂದು ವಾಗ್ವಾದದ ಬಳಿಕ ಒಂದು ನಿರ್ಧಾರಕ್ಕೆ ಬರ್ತಾರೆ. ಅಂದ್ರೆ ಆ Girish Mattannavar ಸೇರಿದಂತೆ ಹೋರಾಟಗಾರರು ಅವ್ರು ಬರೋದಾದ್ರೂ ಕೂಡ ನಮ್ಮ ಖಾಸಗಿ ವಾಹನದಲ್ಲೇ ಬರ್ತಾರೆ. ಆ 10 ನಿಮಿಷದೊಳಗೆ ನಾವು ಅವರನ್ನ ಕರೆದುಕೊಂಡು ಬರ್ತೀವಿ, ಆದ್ರೆ ಅವರನ್ನ ನೀವು ಅರೆಸ್ಟ್ ಮಾಡೋದಿಲ್ಲ ಅಂತ ನಮ್ಗೆ ಭರವಸೆಯನ್ನ ನೀಡಬೇಕು, ಹೇಳಿಕೆಯನ್ನ ಕೊಡಬೇಕು ಅಂತ ಪಟ್ಟು ಹಿಡಿತಾರೆ. ಇದರ ಬಗ್ಗೆ ಕೂಡ ಸಾಕಷ್ಟು ಚರ್ಚೆಗಳಾಗಿ ಒಂದು ನಿರ್ಧಾರಕ್ಕೆ ಪೊಲೀಸರು ಮತ್ತು ಹೋರಾಟಗಾರರು ಬರ್ತಾರೆ. ಅಂದ್ರೆ ಖಾಸಗಿ ವಾಹನದಲ್ಲೇ ನಾವು ಅವರನ್ನ ಕರ್ಕೊಂಡ್ ಬರ್ತೀವಿ ಮತ್ತು ಜೊತೆಗೆ ವಕೀಲರು ಕೂಡ ಇರಬೇಕು ಅನ್ನೋ ಒಂದು ಷರತ್ತನ್ನ ಕೂಡ ಹೋರಾಟಗಾರರು ಹಾಕಿದ ಪರಿಣಾಮವಾಗಿ ಪೊಲೀಸರು ಕೂಡ ಅದಕ್ಕೆ ಒಪ್ಪಿಕೊಳ್ತಾರೆ. ಬಳಿಕ Mahesh Shetty Thimarodi ಅವರು ತಮ್ಮ ಮನೆಯ ಕೊಠಡಿಯೊಳಗಿರ್ತಾರೆ. ಅದರಿಂದ ಹೊರಗಡೆ ಬಂದು ಘೋಷವಾಕ್ಯಗಳನ್ನ ಹಾಕ್ತಾ, ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಘೋಷವಾಕ್ಯಗಳನ್ನ ಹಾಕ್ತಾ ಮತ್ತು ಈಗ ನನ್ನನ್ನು ಅರೆಸ್ಟ್ ಮಾಡ್ತಾ, ನನ್ನನ್ನ ವಶಕ್ಕೆ ಪಡಿತಾ ಇದ್ದಾರೆ ವಿಚಾರಣೆಗೆ ಅಂತ, ಇನ್ ಕೇಸ್ ನನ್ಗೇನಾದ್ರೂ ಪ್ರಾಣಾಪಾಯ ಎದುರಾದ್ರೆ ಅದಕ್ಕೆ ಬಿಜೆಪಿ ಸೇರಿದಂತೆ ಬಿಜೆಪಿಯ ಲೀಡರ್ಗಳೇ ಕಾರಣ ಅನ್ನುವಂತ ರೀತಿಯಲ್ಲೂ ಕೂಡ ಅವರು ಹೇಳ್ತಾರೆ. ಆ ಬಳಿಕ ಒಂದು ದೊಡ್ಡ ಪ್ರಮಾಣದಲ್ಲಿ ಅವರ ಕಾರ್ಯಕರ್ತರು ಕೂಡ ಅಲ್ಲಿ ಸೇರಿರ್ತಾರೆ. ಎಲ್ಲ ನೂಕು ನುಗ್ಗಲಿನ ವಾತಾವರಣ ಕೂಡ ಅಲ್ಲಿ ನಿರ್ಮಾಣವಾಗುತ್ತೆ. ಆ ಪೊಲೀಸರು ಯಶಸ್ವಿಯಾಗಿ ಅವರನ್ನ ಅಲ್ಲಿಂದ ಕರೆದುಕೊಂಡು ಬರ್ತಾರೆ. ಅಂದ್ರೆ ಉಜಿರೆಯ ತಿಮರೋಡಿ ನಿವಾಸ, ಮಹೇಶ್ ಶೆಟ್ಟಿ ತಿಮರೋಡಿಯ ಮನೆ, ಅಲ್ಲಿಂದ ಉಜಿರೆಯ ಮೂಲಕ ಬೆಳ್ತಂಗಡಿಯಾಗಿ ಈಗ ಒಂದು ಎಸ್ಕಾರ್ಟ್ ಮಾದರಿಯಲ್ಲಿ, ಅಂದ್ರೆ ಮುಂಭಾಗದಲ್ಲಿ ಅಧಿಕಾರಿಗಳು, ಹಿಂಭಾಗದಲ್ಲೂ ಕೂಡ ಪೊಲೀಸ್ ವಾಹನಗಳ ನಡುವೆ Mahesh Shetty Thimarodi ಅವರ ಒಂದು ಖಾಸಗಿ ವಾಹನದ ಮೂಲಕ ಈಗ ಅವರನ್ನ ಬ್ರಹ್ಮಾವರ ಪೊಲೀಸ್ ಠಾಣೆಯತ್ತ ಕರೆದುಕೊಂಡು ಹೋಗ್ತಾ ಇದ್ದಾರೆ. ಇದರ ಜೊತೆಗೆ ಅವರ ಮೇಲೆ ಆ ಪ್ರಕರಣವನ್ನ ದಾಖಲಿಸುವ ಸಂದರ್ಭದಲ್ಲೂ ಕೂಡ BNS 352, 353 ಸೆಕ್ಷನ್ಗಳನ್ನ ಕೂಡ ಹಾಕಿರೋದು. ಹಾಗಾಗಿ Mahesh Shetty Thimarodi ಅವರನ್ನ ಬಹುತೇಕವಾಗಿ ಅರೆಸ್ಟ್ ಮಾಡ್ತಾರೆ ಅನ್ನುವಂತಹ ಮಾಹಿತಿಗಳು ಕೂಡ ಬರ್ತಾ ಇದೆ. ಉಡುಪಿಯ ಜುರಿಡಿಕ್ಷನ್ಗೆ ಹೋದ ಕೂಡಲೇ, ಬ್ರಹ್ಮಾವರ ಪೊಲೀಸ್ ಠಾಣೆಗೆ ಹೋದ ಕೂಡಲೇ ಅವರನ್ನ ಅರೆಸ್ಟ್ ಮಾಡಿ ವಶಕ್ಕೆ ಪಡಿತಾರೆ ಅನ್ನುವಂತ ಸಾಧ್ಯತೆಗಳು ಕೂಡ ಇದೆ. ಆದ್ರೆ ಅವರ ಪರವಾಗಿರುವಂತಹ ವಕೀಲರು ನೀವು ಹಾಕಿರುವಂತಹ ಸೆಕ್ಷನ್ಗಳ ಅನ್ವಯ ಅದು ಬೇಲೇಬಲ್ ಆಗಿಯೂ ಕೂಡ ಇದೆ, ಹಾಗಾಗಿ ನೀವು ಅವರನ್ನ ಅರೆಸ್ಟ್ ಮಾಡುವಂತಹ ಯಾವುದೇ ಅವಕಾಶಗಳು ಅದ್ರಲ್ಲಿ ಇಲ್ಲ ಅನ್ನುವಂತ ರೀತಿಯ ಚರ್ಚೆಗಳನ್ನ ಕೂಡ ಮಾಡ್ತಾ ಇದ್ದಾರೆ. ಈ ನಡುವೆ ಒಂದಿಷ್ಟು ಅಧಿಕಾರಿಗಳ ಮೂಲಗಳಿಂದ ಬಂದಂತಹ ಮಾಹಿತಿಯ ಪ್ರಕಾರ ಅವರನ್ನ ಬ್ರಹ್ಮಾವರ ಪೊಲೀಸ್ ಠಾಣೆಯಲ್ಲಿ ಬಂಧಿಸಲಾಗುತ್ತೆ ಅನ್ನುವಂತಹ ಮಾಹಿತಿಗಳು ಕೂಡ ಸದ್ಯ ಬರ್ತಾ ಇದೆ. Dasharath.
Yes, thank you Aditya ನಿಮ್ಮೆಲ್ಲ ಮಾಹಿತಿಗೆ.